ಒಂದು ಸಹಾಯವಾಣಿಯನ್ನ ಘೋಷಣೆ ಮಾಡಿದೀವಿ. ಸಹಾಯವಾಣಿ ಘೋಷಣೆ ಆದ ಕೂಡಲೇನೆ ಸುಮಾರು ಒಂದು 4-5 ದಿನದಲ್ಲೇ 500ಕ್ಕೂ ಹೆಚ್ಚು ಕಾಲ್ಗಳು ಬಂತು. ಅದರಲ್ಲಿ 100ಕ್ಕೂ ಹೆಚ್ಚು ಕಾಲು ಧಮಕಿಗಳು, ವಿದೇಶದಿಂದ, ಪಾಕಿಸ್ತಾನದಿಂದ, ಅರಬಸ್ತಾನದಿಂದ ಇವರೆಲ್ಲ ಧಮಕಿಗಳು, ಬಂದ್ ಮಾಡ್ತಿರೋ ಇಲ್ಲೋ, ನಿಮ್ಮನ್ನ ಬಾಂಬ್ ಇಡ್ತೀವಿ, ಕೊಂದು ಹಾಕ್ತೀವಿ, ಹಾಗೆ ಹೀಗೆ ಅಂತೇಳಿ 100ಕ್ಕೂ ಹೆಚ್ಚು ಕಾಲ್ಗಳು. ಇನ್ನು ಸುಮಾರು ಒಂದು 70 ಕಾಲ್ಗಳು ಸಂತ್ರಸ್ತರು, ಮುಸ್ಲಿಂ ಜೊತೆಗೆ ಒದ್ದಾಡ್ತಾ ಇದಾರಂತ ನಮ್ಮ ಹಿಂದೂ ಹುಡುಗಿಯರು ಫೋನ್ ಮಾಡಿದ್ರು. ಇನ್ನು ಉಳಿದವರೆಲ್ಲರೂ ಹೊಗಳಿಕೆಯಿಂದ ವಿದೇಶದಿಂದ ಮತ್ತು ನಮ್ಮ ಔಟ್ ಆಫ್ ಸ್ಟೇಟ್ ನಿಂದನೂ ಕೂಡ ಕಾಲ್ಗಳು ಬಂದಿದ್ದಾವೆ. ಅತ್ಯಂತ ಯಶಸ್ವಿ ಸಹಾಯವಾಣಿ ನಡೀತಾ ಇದೆ. ಹುಬ್ಬಳ್ಳಿ ಕೇಂದ್ರ ಮಾಡಿಕೊಂಡು ನಾವು ಅದನ್ನ ಮಾಡ್ತಾ ಇದ್ದೀವಿ. ಅದರ ನಂತರ ನೇಹಾ ಪ್ರಕರಣ ಆದ ನಂತರ ಒಂದೇ ವಾರದಲ್ಲಿ 5 ಘಟನೆಗಳಾಯ್ತು ಅದೇ ಹುಬ್ಬಳ್ಳಿಯಲ್ಲಿ. ಸೊ ಹಾಗಾಗಿ ಶ್ರೀರಾಮ್ ಸೇನೆ ಸಂಘಟನೆಯು ನಾವು ಇದನ್ನು ಗಂಭೀರವಾಗಿ ತಗೊಂಡು ನಾವು ಹಿಂದೂ ಹುಡುಗಿಯರ ರಕ್ಷಣೆ ಆಗಬೇಕು, ಧೈರ್ಯ ಬರಬೇಕು, ಅವ್ರ ಪೇಟೆಗೆ, ಅವ್ರ ಮಾಲಿಗೆ, ಅವರ ಅಂಗಡಿಗೆ, ಶಾಲಾ ಕಾಲೇಜುಗಳಿಗೆ ಎಲ್ಲಿ ಹೋದ್ರು ಕೂಡ ನಿರ್ಭಯವಾಗಿ ಓಡಾಡಬೇಕು ಅಂತ ಹೇಳಿ ಅವರಿಗೆ ಧೈರ್ಯ ತುಂಬುಗೋಸ್ಕರ ತ್ರಿಶೂಲ ದೀಕ್ಷೆಯನ್ನ ಧಾರವಾಡದಲ್ಲಿ 50 ಹುಡುಗಿಯರು ಕೊಟ್ಟಿವಿ ನಾವು ಉಚಿತವಾಗಿ. ಸೊ 50 ಹುಡುಗಿಯರು ಇಷ್ಟು ಖುಷಿಯಿಂದ ಅವರು ತಗೊಂಡು ಇವತ್ತು ವ್ಯಾನಿಟಿ ಬ್ಯಾಗ್ನೊಳಗೆ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಅವರಿಗೆ ಧೈರ್ಯ ಬಂದಿದೆ, ಎಲ್ಲ ಬೇಕಾದಲ್ಲಿ ನಾವು ಓಡಾಡ್ಬೋದು. ಬರೇ ಒಂದು ತ್ರಿಶೂಲ್ ಒಂದು ಮಾನಸಿಕವಾದಂತ, ಅದೇನ್ ದೊಡ್ಡ ಆಯುಧ ಅಲ್ಲ, ಏನ್ ಬೇಕಾದ್ರೂ ಇಟ್ಕೊಳ್ಬೋದು. ಖಾರ ಪುಡಿನೂ ಇಟ್ಕೊಳ್ಬೋದು, ಒಂದ್ ಸಣ್ಣ ಚಾಕುನು ಇಟ್ಕೋಬಹುದು, ಬೇರೆ ಬೇರೆ ಅಸ್ತ್ರಗಳು. ಆದ್ರೆ ನಾವು ಇವತ್ತು ತ್ರಿಶೂಲ ದೀಕ್ಷೆಯ ಮೂಲಕ ಅವರಲ್ಲಿ ಮಾನಸಿಕವಾದಂತ ಧೈರ್ಯ ಕೊಡುವಂತ ಪ್ರಕ್ರಿಯೆಯನ್ನು ಮಾಡ್ತಾ ಇದೀವಿ. ಅಲ್ಲಿ ಯಶಸ್ವಿ ಆದ್ಮೇಲೆ ನಮಗೆ ಸಾವಿರಾರು ಹುಡುಗಿಯರು ಕರೆ ಮಾಡ್ತಾ ಇದ್ದಾರೆ. ಶ್ರೀರಾಮ ಸೇನೆ ಸಂಘಟನೆಯ ಅಧ್ಯಕ್ಷರಿಗೆ ಕರೆ ಮಾಡ್ತಾ ಇದ್ದಾರೆ, ನಮಗ್ ತ್ರಿಶೂಲ್ ಕೊಡಿ, ನಮಗ್ ಕೊಡಿ, ನಾವು ಮಾಡ್ತೀವಿ, ನಾವು ಅದನ್ನು ಓಡಾಡ್ತೀವಿ ಅಂತ ಹೇಳಿ. ಹಾಗಾಗಿ ಇಡೀ ಕರ್ನಾಟಕದಲ್ಲಿ 100 ಕಡೆಗೆ 100 ಪ್ಲೇಸಸ್ ನಲ್ಲಿ ತ್ರಿಶೂಲ ದೀಕ್ಷಾ ಸಮಾರಂಭ ಮಾಡೋದನ್ನು ನಿಶ್ಚಯ ಮಾಡಿದೀವಿ. ಪ್ರಾರಂಭದಲ್ಲಿ 50-50 ವಿದ್ಯಾರ್ಥಿನಿಯರಿಗೆ ಕೊಡೋದು, ಆಮೇಲೆ ಅದನ್ನ ವ್ಯಾಪಕವಾಗಿ ಬೆಳೆಸುವಂತಹ ಪ್ರಕ್ರಿಯೆಯನ್ನ ನಾವು ನಿಶ್ಚಯ ಮಾಡಿದೀವಿ. ಸೊ ಮುಂದಿನ ದಿನಗಳಲ್ಲಿ 100 ಕಡೆಗೆ ತ್ರಿಶೂಲ ದೀಕ್ಷೆಯ ಮೂಲಕ ಹಿಂದೂ ಹುಡುಗಿಯರ ಈ ಲವ್ ಜಿಹಾದ ವಿರುದ್ಧ ಹಿಂದೂ ಹುಡುಗಿಯರ ರಕ್ಷಣೆ ಮಾಡುವಂತಹದ್ದು ನಾವು ನಿಶ್ಚಯ ಮಾಡಿದ್ದೀವಿ.
ಈಗ 70 ಕರೆಗಳು ಬಂದಿದೆ ಅಂದ್ರೆ ಅವು ಯಾವ ರೀತಿ ಅಂದ್ರೆ ನೀವೇ ಖುದ್ದಾಗಿ ತನಿಖೆ ಮಾಡ್ತೀರಾ ಅಥವಾ ಸ್ಥಳೀಯ ಪೊಲೀಸರಿಗೆ?
ಇಲ್ಲಿಲ್ಲ, ಈಗ ಒಂದೇ ರೀತಿ ಇರೋದಿಲ್ಲ, ಬೇರೆ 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 ರೀತಿ ಇರ್ತವೆ. ಈಗ ಉದಾಹರಣೆಗೆ ನಮ್ಮ ರಾಜ್ಯ ಅಧ್ಯಕ್ಷರು ಈ ಯಾವ ಊರು? ಕೋಲಾರ್ಗೆ, ಬಿಜಾಪುರದ ಜಿಲ್ಲೆ ಕೋಲಾರ್ಗೆ ಹೋಗಿ ಬಂದ್ರು. ನೋಡಿ ಎಷ್ಟು ವಿಚಿತ್ರ ಇದೆ ಆ ಕೇಸು ಅಂತಂದ್ರೆ, ಒಬ್ಬ ಮುಸ್ಲಿಮು ಮದುವೆ ಆಗಿ 3 ಮಕ್ಕಳಿರುವಂತ ಒಬ್ಬ ದಲಿತ ಮಹಿಳೆಯನ್ನ ಕರ್ಕೊಂಡು ಹೋಗಿದ್ದಾನೆ. ಒಂದು ವರ್ಷ ಆಯ್ತು ಕಂಪ್ಲೇಂಟ್ ಕೊಟ್ಟು, ಗಂಡನಿಗೆ ಹುಚ್ಚು ಹಿಡಿದಿದೆ. ನಮ್ಮ ಈ ಲವ್ ಜಿಹಾದದ ಡಿಕ್ಲೇರ್ ಆದ ಕೂಡಲೇ ಪೇಪರ್ನಲ್ಲಿ ನೋಡಿ ಆ ಹುಡುಗಿಯ ಚಿಕ್ಕಪ್ಪ ಫೋನ್ ಮಾಡ್ತಾನೆ, ಮುತಾಲಿಕ್ರೆ ಹೀಗಾಗಿದೆ ಅಂತ ಹೇಳಿ. ಕೂಡಲೇ ನಮ್ಮ ರಾಜ್ಯ ಅಧ್ಯಕ್ಷರಿಗೆ ಹೋಗಿ ಅಲ್ಲಿ ಒಂದು ವರ್ಷ ಆದ್ರೂ ಕಂಪ್ಲೇಂಟ್ ಕೊಟ್ಟರು ಕೂಡ ಯಾಕೆ ಬಂದಿಲ್ಲ ಅಂತ ಹೇಳಿ ಕೇಳಿ ಕೇಳಿ ಈಗ ದೊಡ್ಡ ಹೋರಾಟ ತಗೊಳ್ತಾ ಇದ್ದೀವಿ. ಈ ರೀತಿ ನಾನು ಹೇಳುದು ಬೇರೆ ಬೇರೆ ಪ್ರಕರಣಗಳ ನಮ್ಮ ಇದಕ್ಕೆ ಬಂದಿದ್ದಾವೆ. ಸೊ ಆ ಪ್ರಕರಣವನ್ನ ನಮ್ಮ ಹುಬ್ಬಳ್ಳಿ ಕೇಂದ್ರ ಮಾಡಿ ನಾವು ಅದನ್ನು ನಿರ್ವಹಿಸ್ತಾ ಇದ್ದೀವಿ. ಹುಬ್ಬಳ್ಳಿಯಲ್ಲಿ 5 ಜನರದ ಟೀಮ್ ಇದೆ. ಡಾಕ್ಟರ್, ಲಾಯರ್, ಒಬ್ಬ ಹೆಣ್ಮಗಳು, ಇನ್ನು ಇಬ್ರು ಕೌನ್ಸಿಲ್ ಮಾಡುವಂಥವ್ರು. ಸೊ ಅವರಿಗೆ ತಿಳುವಳಿಕೆ ಹೇಳುವಂಥವ್ರು, ಹೀಗೊಂದು 5 ಜನರ ಟೀಮ್ ಮಾಡಿ ಕೂತಿದ್ದಾರೆ. ಫೋನ್ ಬಂದ ತಕ್ಷಣ ಎತ್ಕೊಳ್ತಾರೆ. ಸೊ ಎಲ್ಲಿಂದ ಏನೇನ್ ಕೇಸ್ ಎಲ್ಲ ತಿಳ್ಕೊಳ್ತಾರೆ. ಇಮ್ಮಿಡಿಯೇಟ್ ಕೋಲಾರ್ ಇತ್ತು, ಕೋಲಾರ ನಮ್ಮ ಜಿಲ್ಲಾ ಅಧ್ಯಕ್ಷನಿಗೆ ಮೊದಲು ಕಾಲ್ ಹೋಗುತ್ತೆ, ಇಮಿಡಿಯೇಟ್ ಕಾಂಟ್ಯಾಕ್ಟ್ ಮಾಡಿ ಅಂತ. ಈಗ 70 ಕೇಸ್ನಲ್ಲಿ ಹೆಚ್ಚು ಕಡಿಮೆ 30 ಸಾಲ್ವ್ ಮಾಡಿದೀವಿ. 30 ವಾಪಸ್ ಬಂದಿದ್ದಾರೆ ನಮ್ಮ ಹಿಂದೂ ಹುಡುಗಿಯರು. ಪೊಲೀಸ್ ಸ್ಟೇಷನ್ ನಲ್ಲಿ ಕೇಸ್ ಆಗಿದ್ದನ್ನ ವಾಪಸ್ ಪೊಲೀಸರು ಇಮಿಡಿಯೇಟ್ ತರುವಂತ ಪ್ರಕ್ರಿಯೆಯನ್ನ 70ರಲ್ಲಿ 30 ವಾಪಸ್ ತಂದಿದ್ದೀವಿ. ಇನ್ನು 40 ಫೈಟ್ ಮಾಡ್ತಾ ಇದ್ದೀವಿ. Yes sir.